ನೀವು ಯಾವಾಗಲೂ ಒಂದು ಪ್ರಶ್ನೆನ ಕೇಳ್ತಾ ಇರ್ತೀರಲ್ವಾ? ಆ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹೇಗೆ ಮೈಂಡ್ ಕಾಮ್ ಆಗುತ್ತೆ, ಹೇಗೆ ಮೋಟಿವೇಶನ್ನ ಬಿಲ್ಡ್ ಮಾಡೋದು, ಹೇಗೆ ಸ್ಟ್ರೆಸ್ನ ಕಡಿಮೆ ಮಾಡೋದು? ನೋಡಿ, ನಾನಿವಾಗ ಮಾತಾಡ್ತಿರೋದು ನಮ್ಮ ಮೆದುಳಿನ ಹ್ಯಾಪಿ ಹಾರ್ಮೋನ್ಸ್ನ ಬಗ್ಗೆ. Mind, mood and life upgrade. ಪ್ರಶ್ನೆಗೆ ಆನ್ಸರ್ ವೆರಿ ಸಿಂಪಲ್. ನೋಡಿ, your brain already has the chemicals you need. ಅರ್ಥ ಆಗ್ತಿದಿಲ್ಲ? ನಮ್ಮ ಬ್ರೈನಲ್ಲಿ ಒಂದು ಹ್ಯಾಪಿ ಕೆಮಿಕಲ್ಸ್ ಆಲ್ರೆಡಿ ಇದೆ, ಅದನ್ನ ನೀವು ತಿಳ್ಕೊಬೇಕು. ಅದಕ್ಕೆ ನಾವು ಜಸ್ಟ್ ಸಿಗ್ನಲ್ ಅನ್ನ ಕೊಡ್ಬೇಕಷ್ಟೆ, that's it. ನಮ್ಮ ಮೆದುಳಿನಲ್ಲಿ ಓಕೆ 7 ಮುಖ್ಯ ಹ್ಯಾಪಿ ಹಾರ್ಮೋನ್ಸ್ಗಳಿವೆ. ಓಕೆ, ಇದು ಸೈಂಟಿಫಿಕ್, ಬಟ್ ಫೀಲ್ ಆಗೋದು ಸಿಂಪಲ್ ಹ್ಯೂಮನ್ ಎಕ್ಸ್ಪೀರಿಯನ್ಸ್. ಈಗ ನೀವು ನೋಡ್ತೀರಾ, ಅದು ಯಾವ್ದಿದು ಅಂತ ತಿಳ್ಕೊಂತೀರಾ. Let's dive into the video. ಮೊದಲನೇದಾಗಿ ಡೋಪಮೈನ್ನ ಬಗ್ಗೆ. ನಿಮ್ಮ ರಿವಾರ್ಡ್ ಎನರ್ಜಿ, ನೀವೊಂದು ಟಾಸ್ಕ್ನ ಕಂಪ್ಲೀಟ್ ಮಾಡಿದಾಗ, ಎಕ್ಸಾಂಪಲ್ ಹೇಳೋದಾದ್ರೆ, ನೀವು ಯಾವುದೋ ಒಂದು ವಿಡಿಯೋನ ಎಡಿಟ್ ಮಾಡಿ ಒಂದು ರೀಲ್ಗೆ ಹಾಕ್ತೀರಾ ಅಂತ ಅನ್ಕೊಳ್ಳಿ, ಹೌದಲ್ವಾ? ಸೋಷಿಯಲ್ ಮೀಡಿಯಾಗೆ ಶೇರ್ ಮಾಡ್ತೀರಲ್ವಾ, ಒಂದು ರೀಲ್ಸ್ಗೆ ಹಾಕಿರ್ತೀರಾ ಒಂದು ವಿಡಿಯೋ. ಆ ರೀಲ್ಸ್ಗೆ ಲೈಕ್ ಬಂದಾಗ ಎಸ್ I did it, ಆ ಒಂದು ಫೀಲಿಂಗ್ ಬರುತ್ತೆ. ಓ, ನನ್ನ ವಿಡಿಯೋನ ಅವರು ಲೈಕ್ ಮಾಡ್ತಿದ್ದಾರೆ, ಕಮೆಂಟ್ ಮಾಡ್ತಿದ್ದಾರೆ, ನಿಮ್ಗೆ ಅನುಭವ ಆಗುತ್ತಲ್ಲ, ಅದೇ ಡೋಪಮೈನ್. ಇದು ಅಚೀವ್ಮೆಂಟ್ಗೆ ಸ್ಮಾಲ್ ಸಕ್ಸಸ್ಗಳನ್ನ ಕೂಡ ಸೆಲೆಬ್ರೇಟ್ ಮಾಡಿಸೋ ಒಂದು ಹಾರ್ಮೋನ್. ಮೋಟಿವೇಶನ್ನ ಬೂಸ್ಟ್ ಮಾಡೋದು ಅಂದ್ರೆ ಮೋಟಿವೇಶನ್ ಏನಿದೆ ಅದನ್ನ ಬೂಸ್ಟ್ ಮಾಡೋದೇ ಇದರ ಕೆಲಸ ಆಗಿರುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ಸೆರೋಟೋನಿನ್, ನಿಮ್ಮ ಮೂಡ್ ಬ್ಯಾಲೆನ್ಸ್. ಈಗ ನೋಡಿ, ಬೆಳಗಿನ ಜಾವ ಇರುತ್ತಲ್ವ, ಒಂದು ಕೂಲ್ ಬ್ರೀಸ್ ಆ ಟೈಮ್ ಇರುತ್ತಲ್ವಾ. ಈಗ ಮಾರ್ನಿಂಗ್ ಎದ್ದೇಳ್ತೀರಾ, ಆ ಒಂದು sunlight, morning coffee, nature walk, yoga, ಇವು ಮನಸ್ಸನ್ನ ಕಾಮ್ ಮಾಡುತ್ತೆ. Because serotonin quietly ವರ್ಕ್ನ ಮಾಡುತ್ತೆ ನಿಮ್ಮ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ. ಅರ್ಥ ಆಗ್ತಿದೆಯಲ್ಲ? ನಿಮ್ಮ ಒಂದು ಮನಸ್ಸಿನ ಒಳಗಡೆ. ಅಂದ್ರೆ ಇಲ್ಲಿ ಏನು, ನಿಮ್ಮ ಎಮೋಷನಲ್ ಸ್ಟೆಬಿಲಿಟಿಗೆ ಈ ಹಾರ್ಮೋನ್ ಕೆಲಸನ ಮಾಡುವಂಥದ್ದು. ಅಂದ್ರೆ ಈ ಒಂದು ಹಾರ್ಮೋನ್ ನೋಡಿ, ನಿಮ್ಮ ಎಮೋಷನಲ್ ಸ್ಟೆಬಿಲಿಟಿಗೆ ಈ ಒಂದು ಹಾರ್ಮೋನ್ ಎಲ್ಲದನ್ನು ಕೂಡ ಆಗಿದೆ. ಅಂದ್ರೆ ಮಾರ್ನಿಂಗ್ ಸನ್ಲೈಟ್, ಮಾರ್ನಿಂಗ್ ಆ ಒಂದು ಟೈಮ್, ಆ ಒಂದು ಗಳಿಗೆ, ಇದು ಸೆರೋಟೋನಿನ್ ಅನ್ನ ರಿಲೀಸ್ ನ ಮಾಡುವಂಥದ್ದು. ಅಂದ್ರೆ ಇದೊಂದು ಹ್ಯಾಪಿ ಹಾರ್ಮೋನ್, ಆ ವೈಬ್ ನ ಕ್ರಿಯೇಟ್ ನ ಮಾಡುತ್ತೆ ಇದು. ನೆಕ್ಸ್ಟ್ ಆಕ್ಸಿಟೋಸಿನ್. ನೋಡಿ, ಒಂದು ಬಾಂಡಿಂಗ್, ಲವ್, ಒಂದು ವಾರ್ಮ್ ಫ್ಯಾಮಿಲಿ ಹಗ್, ಅಥವಾ ನಿಮ್ಮ ಒಂದು ಪೆಟ್ನ ಜೊತೆ ನೀವು ಟೈಮ್ನ ಸ್ಪೆಂಡ್ ಮಾಡುವಂಥದ್ದು. ನಿಮ್ಮ ಮನೇಲಿ ಪೆಟ್ ಇದೆಯಲ್ವಾ, ನೀವು ಇಷ್ಟಪಡ್ತೀರಲ್ವಾ? ಅಂದ್ರೆ ಒಂದು ಒಳ್ಳೆ ಕನ್ವರ್ಸೇಷನ್ ನಿಮ್ಗೆ ಇಷ್ಟ ಆದವ್ರ ಜೊತೆಲಿ, ಫ್ಯಾಮಿಲಿ ಜೊತೆ ಇದ್ದಾಗ ಅವ್ರ ಜೊತೆ ಒಡನಾಟ ಇದ್ದಾಗ ಎಷ್ಟು ಖುಷಿ ಆಗುತ್ತೆ, ಹೌದಲ್ವಾ? ಅಂದ್ರೆ ಇಲ್ಲಿ ಏನದು, ಇವು ನಿಮ್ಮ ಬಾಡಿಗೆ ಹೇಳುತ್ತೆ, you are safe, you are loved. ಅದೇ ಆಕ್ಸಿಟೋಸಿನ್ ಅಂತ ಹೇಳಿದ್ರೆ. ನೀವು ನಿಮ್ಮ ಪೆಟ್ ಜೊತೆ ಸಮಯನ ಕಳೀತೀರಲ್ವಾ, ಆಗ ನಮ್ಮ ಒಂದು ಬ್ರೈನ್ ಬಾಡಿಯಲ್ಲಿ ಆಕ್ಸಿಟೋಸಿನ್ ಹಾರ್ಮೋನ್ ರಿಲೀಸ್ ಆಗುವಂಥದ್ದು. ಓಕೆ, ನಿಮಗೆ ತಿಳಿತಾ ಇದೆಯಲ್ವಾ? So this is why connection is everything. ಆ ಒಂದು ಬಾಂಡಿಂಗ್ ಇದ್ದಾಗ, ಒಂದು ಫ್ಯಾಮಿಲಿ ಬಾಂಡಿಂಗ್ ಇದ್ದಾಗ, ಆ ಪ್ರಾಣಿಗಳ ಜೊತೆ ನೀವು ಸಮಯನ ಕಳೆದಾಗ, ಪೆಟ್ನ, ನಿಮ್ಮ ಒಂದು ಫೇವ್ರೆಟ್ ಪೆಟ್ನ ಜೊತೆ ನೀವು ಸಮಯನ ಕಳೆದಾಗ, ಒಂದು ಲವ್, ಒಂದು ಬಾಂಡಿಂಗ್ ಅಲ್ಲಿ ಇದ್ದಾಗ, ಸೊ ಆಕ್ಸಿಟೋಸಿನ್ ರಿಲೀಸ್ ಆಗುವಂಥದ್ದು. ನಿಮ್ಮ ಒಳಗೇನೆ ಹೀಲಿಂಗ್ ನ ಪವರ್ ಇದೆ, ಇದನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಇದೆಯಲ್ವಾ ನಿಮ್ಗೆ? ಗಾಬಾ ನಿಮ್ಮ ಒಂದು ಕಾಮಿಂಗ್ ನ ಬ್ರೇಕ್ ಸಿಸ್ಟಮ್. ನೋಡಿ, ನೀವು ತುಂಬಾ ಬಾರಿ ಓವರ್ ಥಿಂಕಿಂಗ್ ನ ಮಾಡ್ತಿರ್ತೀರಾ, ಓರಿನ ಮಾಡ್ತಿರ್ತೀರಾ, ರಶ್ ಮಾಡ್ತಿರ್ತೀರಾ, ಇವು ಬ್ರೈನ್ಗೆ ಓವರ್ಲೋಡ್ ಆಗುತ್ತೆ. ನೀವು ಯಾವಾಗೆಲ್ಲ ಡೀಪ್ ಬ್ರೀದಿಂಗ್ ನ ಮಾಡ್ತೀರಾ, ಮೆಡಿಟೇಷನ್ ಮಾಡ್ತೀರಾ, ಆಗ ಏನಾಗುತ್ತೆ, ತುಸು ಕಡಿಮೆ ಆಗುತ್ತೆ. ಅರ್ಥ ಆಗ್ತಿದ್ದಿಲ್ಲ? ನೀವು ಯಾವಾಗೆಲ್ಲ ಓವರ್ ಥಿಂಕಿಂಗ್ ಮಾಡ್ತಿರ್ತೀರಾ, ವರಿ ಮಾಡ್ತಿರ್ತೀರಾ, ಟೆನ್ಷನ್, ವರಿ ಇದೆಲ್ಲ ಇರುತ್ತೆ ನಿಮ್ಗೆ. ಏನಾಗುತ್ತೆ, ಮೈಂಡು ಸೆಟಲ್ ಆಗುತ್ತೆ. ಅದೇ ಗಾಬಾ ವರ್ಕ್. ನಿಮ್ಮ ಸ್ಟ್ರೆಸ್, ಟೆನ್ಷನ್ ಏನಿದೆ ಇದನ್ನ ರಿಲೀಸ್ನ ಮಾಡುತ್ತೆ. ಯಾವಾಗ? ಡೀಪ್ ಬ್ರೀತಿಂಗ್ನ ಮಾಡಿದಾಗ, ಮೆಡಿಟೇಷನ್ ಮಾಡಿದಾಗ. ಸೊ ನಿಮಗೆ ಈ ಒಂದು ಹಾರ್ಮೋನ್ ರಿಲೀಸ್ ಆಗುವಂಥದ್ದು. ಕ್ಲಿಯರ್ ಆಗ್ತಿದಿಲ್ಲ? ನೋಡಿ, ನಿಮ್ಮ ಒಳಗೆ ಎಷ್ಟೆಲ್ಲ ಶಕ್ತಿ ಇದೆ ಅಂತ. ಅದಕ್ಕೆ ಹೇಳೋದು ನಿಮ್ಮ ಒಳಗೆ ಇದೆ. ಔಷಧಿಯ ಗುಣಗಳು ಕೂಡ ನಿಮ್ಮ ಒಳಗಡೆನೆ ಇದೆ. ನಿಮ್ಮ ಒಳಗಡೆ ಹೀಲಿಂಗ್ನ ಪವರ್ ಇದೆ, ಒಂದು ಅನಂತ ಶಕ್ತಿ ಇದೆ, ಅದನ್ನ ನೀವು ಅರಿಬೇಕು. ನೆಕ್ಸ್ಟ್ ಮೆಲಟೋನಿನ್, ಇದು ಈಗಿನ ಕಾಲದಲ್ಲಿ ಬೇಕು ಎಲ್ರಿಗೂ ಕೂಡ, ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕತೆ ಇರುವಂತಹ ಈ ಒಂದು ಪ್ರೆಸೆಂಟ್ ವರ್ಲ್ಡ್ ಅಲ್ಲಿ ನೈಟ್ ಟೈಮ್ ರಿಪೇರ್ ಮೋಡ್ ಆಗಿರುತ್ತೆ ಇದು. ಯಾಕಂತ ಹೇಳಿದ್ರೆ ನಮ್ಗೆ ಗುಡ್ ನೈಟ್ ಸ್ಲೀಪ್ ಬೇಕು ಅಲ್ವಾ? ನಮ್ಗೆ ನಿಜವಾಗ್ಲೂ ರಾತ್ರಿ ವೇಳೆ ಒಂದು ಒಳ್ಳೆ ನಿದ್ದೆ ಆಗ್ಬೇಕಂತ ಹೇಳಿದ್ರೆ ಮೆಲಟೋನಿನ್ ಬೇಕೇ ಬೇಕು. ಸೊ ಇದನ್ನ ಪಡ್ಕೊಳ್ಳೋದು ಹೇಗೆ? ನೋಡಿ, ಈ ರೀತಿ ನಾವು ಮಾಡ್ಬೇಕಂತ ಹೇಳಿದ್ರೆ ನೈಟ್ ರೊಟೀನ ಫಾಲೋ ಮಾಡ್ಬೇಕಲ್ವಾ? ಅಂದ್ರೆ ಲೈಟ್ಸ್ ಒಂದು ಆಫ್ ಇರ್ಬೇಕು ಅಥವಾ ಡಿಮ್ ಲೈಟ್ ಆಗಿರ್ಬೇಕು. ಅಂದ್ರೆ ಮೊಬೈಲ್ನ ಕಡಿಮೆ ಯೂಸ್ನ ಮಾಡಬೇಕು. ಸ್ಕ್ರೀನ್ ಅವಾಯ್ಡ್ನ ಮಾಡಿದ್ರೆ ನೋಡಿ, ಬಾಡಿ ಕ್ವೈಟ್ಲಿ ಸ್ಲೀಪ್ ಹಾರ್ಮೋನ್ ರಿಲೀಸ್ನ ಮಾಡುತ್ತೆ. ಅಂದ್ರೆ ಅದರ ಅರ್ಥ ಏನು? ನೀವು ನೈಟ್ ಟೈಮಲ್ಲಿ ಓಕೆ, ನೀವೊಂದು ಆರಾಮಾಗಿ ಮೆಡಿಟೇಷನ್ ಮಾಡಿಕೊಂಡು, ಅಫರ್ಮೇಷನ್ ಹೇಳ್ಕೊಂಡು, ಅಥವಾ ಒಂದು ಪೇಜ್ ಬುಕ್ನ ಓದ್ಕೊಂಡು, ಜಸ್ಟ್ ಅ ಪೇಜ್ ಓದ್ಕೊಂಡು ನೀವು ಆರಾಮಾಗಿ ಮೊಬೈಲ್ನ ಪಕ್ಕಕ್ಕಿಟ್ಟು ಮಲ್ಗುವಂಥದ್ದು. ಸೊ ಇದನ್ನ ಅಭ್ಯಾಸನ ಮಾಡ್ಕೊಂಡ್ರೆ ಒಂದು ಹಾರ್ಮೋನ್ ಮೆಲಟೋನಿನ್ ರಿಲೀಸ್ ಆಗುತ್ತೆ. ಸೊ ನೋಡಿ, ನಿಮ್ಮ ನಿದ್ರೆಗೆ ಎಷ್ಟು ಸಹಕಾರಿ ಮಾಡುತ್ತೆ ಈ ಒಂದು ಹಾರ್ಮೋನ್. ನೋಡಿ, ನಿದ್ರೆಗೆ ಎಷ್ಟೆಲ್ಲ ಸಹಕಾರಿ ಮಾಡುತ್ತೆ ಈ ಒಂದು ಹ್ಯಾಪಿ ಹಾರ್ಮೋನ್. ನೆಕ್ಸ್ಟ್ ನೋಡೋದಾದ್ರೆ ಎಂಡೋಕೆನಬಿನಾಯ್ಡ್ಸ್, ನಿಮ್ಮ ಬಾಡಿ ಅಂದ್ರೆ ನೋಡಿ ಚಿಲ್ ಮೋಡ್ನ ತರೋದಕ್ಕೆ ಈ ಒಂದು ಹ್ಯಾಪಿ ಹಾರ್ಮೋನ್ ಹೆಲ್ಪ್ನ ಮಾಡುತ್ತೆ. ಹೇಗೆ? ತುಂಬಾ ಸ್ಟ್ರೆಸ್ ಇರುತ್ತೆ ಅನ್ಕೊಳ್ಳಿ, ಓಕೆ, ಆಗ ಈ ಹಾರ್ಮೋನ್ಸ್ ಹೆಲ್ಪ್ನ ಮಾಡುವಂಥದ್ದು ನಿಮಗೆ ಜಾಸ್ತಿ ಸ್ಟ್ರೆಸ್ ಇದ್ದಾಗ. ಓಕೆ, ಈಗ ಮೈಂಡ್ಫುಲ್ ಬ್ರೆತಿಂಗ್ನ ಮಾಡೋದು, ಓಕೆ, ಲೈಟ್ ನಿಮ್ಮ ಒಂದು ಬಾಡಿನ ಸ್ಟ್ರೆಚಿಂಗ್ನ ಮಾಡೋದು, ನಿಮ್ಮ ಬಾಡಿನ ಸನ್ಗೆ ಎಕ್ಸ್ಪೋಜರ್ನ ಮಾಡೋದು. ಈಗ ನೋಡಿ, ಮೈಂಡ್ಫುಲ್ ಬ್ರೀತಿಂಗ್ನ ಮಾಡೋದು, ಬ್ರೆತ್ ಎಕ್ಸಸೈಸ್ ಇದೆಯಲ್ಲ ಅದನ್ನು ಮಾಡೋಂಥದ್ದು. ಓಕೆ, ನೀವು ಮೆಡಿಟೇಟ್ನ ಮಾಡ್ತೀರಲ್ಲ, ಬ್ರೆತ್ ವರ್ಕ್ನ ಮಾಡ್ತೀರಲ್ವ, ಆ ಥರ ನೀವು ನೋಡಿ ಮೈಂಡ್ಫುಲ್ ಬ್ರೆತಿಂಗ್ನ ಮಾಡುವಂಥದ್ದು, ಬ್ರೆತ್ ವರ್ಕ್ನ ಮಾಡುವಂಥದ್ದು, ಲೈಟ್ ಸ್ಟ್ರೆಚಿಂಗ್ನ ಮಾಡುವಂಥದ್ದು, ನೀವು ಬಾಡಿನ ಸ್ಟ್ರೆಚ್ನ ಮಾಡ್ಕೊಳ್ಳುವಂಥದ್ದು. ಓಕೆ, ಅಂದರೆ ಸನ್ಗೆ ಎಕ್ಸ್ಪೋಜರ್ ಆಗುವಂಥದ್ದು, ಅಂದರೆ ಈ ಬೆಳಗಿನ ಟೈಮ್ ಇರುತ್ತಲ್ಲ, ಸನ್ರೈಸ್ ಆಗುತ್ತಲ್ಲ, ಆಗ ಆ ಸನ್ರೈಸ್ಗೆ ಎಕ್ಸ್ಪೋರ್ ಆಗುವಂಥದ್ದು. ಅಂದರೆ ಇದರ ನ್ಯಾಚುರಲ್ ಬೂಸ್ಟರ್. ಅಂದರೆ ನೀವು ಮಾರ್ನಿಂಗ್ ಟೈಮು ಎದ್ದು ನೀವು ಸನ್ರೈಸ್ನ ನೋಡ್ತಾ, ಸನ್ರೈಸ್ಗೆ ಮೈ ಒಡ್ತಾ, ಸೊ ಆಗ ನಿಮ್ಮ ಸ್ಟ್ರೆಸ್ನ ಇದು ರಿಮೂವ್ ಮಾಡುತ್ತೆ ಈ ಒಂದು ಹ್ಯಾಪಿ ಹಾರ್ಮೋನ್. ಇಳಿತಾ ಇದೆಯಲ್ಲ, ಅಂದರೆ ಇದು ಏನು ಹೇಳ್ತಿದೆ ಬಾಡಿಗೆ? Relax, everything is okay. ನಿಮ್ಮ ಬಾಡಿನ ಚಿಲ್ನ ಮೋಡ್ಗೆ ತರೋದಕ್ಕೆ ಈ ಒಂದು ಹಾರ್ಮೋನ್ ಹೆಲ್ಪ್ನ ಮಾಡುತ್ತೆ. ಹೇಗನ್ನಿಸ್ತು ನಿಮಗೆ? ಅಂದರೆ ಇಲ್ಲಿ ನಾನು ನಿಮಗೆ ಏನು ಹೇಳ್ತಿರೋದು ಅಂತ ಹೇಳಿದ್ರೆ, ಹ್ಯಾಪಿ ಹಾರ್ಮೋನ್ಸ್ ಆಕ್ಟಿವ್ ಆಗಿರಬೇಕು. ಅಂದರೆ ಈ ಒಂದು ಹ್ಯಾಪಿ ಹಾರ್ಮೋನ್ಸ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗೆ? ನಿಮಗೆ ತುಂಬ ಎಫರ್ಟ್ನ ಹಾಕ್ಬೇಕಂತ ಏನಿಲ್ಲ. Small habits, small moments, small signals ಅಷ್ಟೇ ಸಾಕು. ಇವು ಬ್ರೈನನ್ನು ರಿವೈನ ಮಾಡುತ್ತೆ. ಸೊ ಈಗ ಹೇಳಿ ಹೇಗನ್ನಿಸ್ತು? ಸೊ ಇದು ತುಂಬ ಸಿಂಪಲ್ ಅಲ್ವಾ? ಇದನ್ನು ಮಾಡ್ತೀರಲ್ವಾ? ಸೊ ಈ ರೀತಿ ಮಾಡಿದಾಗ ನೀವು ನ್ಯಾಚುರಲಿ ಸೈಂಟಿಫಿಕ್ ಆಗಿನೂ ಕೂಡ ಕೊಂತ ಇದ್ದೀರಲ್ವಾ ಇವಾಗ. ಸೊ ನ್ಯಾಚುರಲಿ ಆ ಒಂದು ಹ್ಯಾಪಿ ಸ್ಟೇಟ್ನ ನೀವು ಕ್ಯಾರಿನ ಮಾಡ್ಬೋದು. ಸೊ ಈ ಒಂದು ಏನಿದೆ, ಈ ಒಂದು ಸ್ಮಾಲ್ ಹ್ಯಾಬಿಟ್ ಇರ್ಬೋದು, ಹೌದಲ್ವಾ? ಸೊ ಸ್ಮಾಲ್ ಮೂಮೆಂಟ್ ಇರ್ಬೋದು. ಇದನ್ನು ನೀವು ಕ್ಯಾರಿ ಮಾಡ್ತಾ ನಿಮ್ಮ ಜೀವನದಲ್ಲಿ ನೀವು ಖುಷಿಯಾಗಿ ಕಾಲನ ಕಳೀಬೋದು. ಹಾಗೆ ನಿಮ್ಮ ಗ್ರೋತ್ನು ಕೂಡ ನೀವು ಪಡಿಬೋದು. ಹಾಗೆ ನಿಮ್ಮ ಒಂದು ಬಿಗ್ ಬಿಗ್ ಅಚೀವ್ಮೆಂಟ್ನು ಕೂಡ ಮಾಡ್ಬೋದು. ನಿಮಗೆ ಸಾಧ್ಯ ಇದೆ, ನಿಮಗೆ ಅದು ಆಗುತ್ತೆ. Because ಆಗಲೇ ಹೇಳಿದ ನಾನು ನಿಮಗೆ, ಒಂದು small habits, small moments, small signal ಇಷ್ಟೇ ನೀವು ಮಾಡಬೇಕಾಗಿರೋದು. Thanks so much for watching God Mindset and Manifestation. ಈ ವಿಡಿಯೋ ಹೇಗೆ ಅನ್ನಿಸ್ತು? ಸೊ ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all, take care.